ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇದೀಗ ಆರ್ಟಿಕಲ್ 30 ಮೈನಾರಿಟಿ ರೈಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ, ಆರ್ಟಿಕಲ್ 30 ಅಂದರೆ ಏನಪ್ಪ ಅಂತ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ? ಇದು ನೋಡಿ, ಸಂವಿಧಾನದಲ್ಲಿ ಆರ್ಟಿಕಲ್ 30 ಅನ್ನೋಂಥದ್ದು ಇತ್ತು ಇರಲಿಲ್ಲ ಅನ್ನೋದಕ್ಕಿಂತ ಜವಾಹರ್ಲಾಲ್ ನೆಹರು ಅವರು ಮಾಡಿದಂಥ ಈ ಒಂದು ಹಿಂದೂ ಜನತೆಗೆ ದ್ರೋಹ ಅಂತೇಳಿದ್ರೆ ತಪ್ಪಾಗಲಾರ್ದು. ಕಾರಣ ಏನಪ್ಪ ಅಂತಂದರೆ, ನೋಡಿ, ಹಿಂದೂ ಧರ್ಮದ ಹಾಗೆ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಬೋಧನಾ ಶಾಲೆಗಳು ತೆರೆಯುವಂತಿಲ್ಲ. ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಹಿಂದೂ ಧರ್ಮವನ್ನು ಅಳವಡಿಸುವಂತಿಲ್ಲ. ಸರ್ಕಾರಿ ಶಾಲೆ, ಸರ್ಕಾರಿ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ಹೇಳೋ ಹಾಗಿಲ್ಲ. ಆದರೆ ಅದೇ ರೀತಿ ಮದರಸಾಗಳನ್ನ ಇಸ್ಲಾಂ ಧರ್ಮದವ್ರು ತೆಗಿಬೋದು. ಆ ಧರ್ಮದ ಬಗ್ಗೆ ಅವ್ರು ಎಷ್ಟು ಬೇಕಾದರೂ, ಯಾವ ರೀತಿ ಬೇಕಾದರೂ ಪಾಠ ಪ್ರವಚನಗಳನ್ನ ಮಾಡ್ಬೋದು. ಹಾಗೆ ಕ್ರಿಶ್ಚಿಯನ್ ಅವರು ಮಿಷನರಿಗಳನ್ನ ತೆಗಿಬೋದು. ಅವ್ರ ಧರ್ಮದ ಬಗ್ಗೆ ಕೂಡ ಅವರು ಸಾಕಷ್ಟು ಆ ಧರ್ಮದ ಬಗ್ಗೆ ಏನು ಬೇಕಾದರೂ ಪ್ರಚಾರ ಮಾಡೋದಾಗಿರಲಿ, ಪಾಠ ಪ್ರವಚನಗಳಾಗಲಿ ಮಾಡ್ತಾ ಹೋಗ್ಬೋದು. ನೋಡಿ, ಇವೆಲ್ಲ ಆರ್ಟಿಕಲ್ 30ರಲ್ಲಿ ಬರುತ್ತೆ. ಇಂಥ ಆರ್ಟಿಕಲ್ಲು ನಮ್ಮ ಹಿಂದೂ ಧರ್ಮ ಹಾಗೂ ಇಡೀ ಹಿಂದೂ ಸಮಾಜಕ್ಕೆ ಮಾರಕವಾಗಿರುವಂಥದ್ದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಮುಂದಿನ ಪೀಳಿಗೆಗೆ ನಮ್ಮ ಹಿಂದೂ ಧರ್ಮ ಸಂಸ್ಕೃತಿ ಬಗ್ಗೆ ಹೇಳೋ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳು ತೀರಾ ಕಡಿಮೆ ಆಗ್ತಾ ಹೋಗ್ತಾರೆ, ನಶಿಸ್ತಾ ಹೋಗುತ್ತೆ. ಆದರೂ ಕೂಡ ಹಿಂದೂ ಧರ್ಮ ಜಾಗೃತವಾಗಿದೆ. ಹಾಗಾಗಿ ಇವತ್ತು ಹಿಂದೂ ಧರ್ಮ ಉಳ್ಕೊಳ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಹಿಂದೂ ಧರ್ಮನ ಉಳಿಸ್ಬೇಕು ಅಂತಂದರೆ ದಯಮಾಡಿ ಈ ಆರ್ಟಿಕಲ್ ತೆಗೆದಾಕಬೇಕು. ಈಗ ಅಮಿತ್ ಶಾ ಅವರು ಹಾಗೂ ಮೋದಿ ಸರ್ಕಾರ ಏನೈತೆ, ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದಲ್ಲಿ ಅವರು ಈ ಒಂದು ಆರ್ಟಿಕಲ್ 30ನ ತೆಗೆದಾಕಬೇಕು ಅನ್ನುವಂಥ ಒಂದು ಚಿಂತನೆಯ ನಿಟ್ಟಿನಲ್ಲಿ ಸಾಕ್ತಾ ಇದ್ದಾರೆ. ಈ ಚಿಂತನೆಗೆ ನಮ್ಮದೊಂದು ಸಲಾಂ. ಹಾಗೆ ಈ ಚಿಂತನೆ ಕಾರ್ಯರೂಪಕ್ಕೆ ಬಂದು ಯೋಜನೆಗೊಂಡು ಅನುಷ್ಠಾನಗೊಳ್ಳಲಿ ಅನ್ನೋಂಥದ್ದು ಎಲ್ಲ ಹಿಂದೂಗಳ ಆರೈಕೆ. ಹಾಗೆ ಈ ನಮ್ಮ ಪ್ರಧಾನಮಂತ್ರಿ ಆದಂತಹ ಮೋದಿಜಿ ಸಾಹೇಬರು ಏನೇನು ಮಾಡ್ತಾಯಿದ್ದಾರೆ ಎಲ್ಲ ನಮ್ಮ ದೇಶಕ್ಕೆ ಒಳಿತಾಗುವಂಥದ್ದೇ ಮಾಡ್ತಾ ಇರೋವಂಥದ್ದು ಕಾರ್ಯಕ್ರಮಗಳು. ಕೆಲವು ಕಿಡಿಗೇಡಿಗಳು ಹೊಟ್ಟೆ ಉರ್ಕೊಳ್ಬೋದು, ಮತ್ತೊಂದು ಉರ್ಕೊಳ್ಬೋದು, ಆದರೆ ಇದ್ರ ಬಗ್ಗೆ ಬಣ್ಣ ಹಚ್ಚಿ ಬೇರೆ ಲೇಪನ ಕೊಟ್ಟು ಮಾತಾಡ್ಬೋದು, ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನ ತುರುಕ್ಬೋದು ಇದಕ್ಕೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇವತ್ತು ಮೋಸ ಆಗ್ತಾ ಇರೋದು ಅಂತಕ್ಕದ್ದು ನಮ್ಮ ಹಿಂದೂ ಧರ್ಮದವರಿಗೆ ಮಾತ್ರ. ಅದು ಈ ಮಾನಹೇಡಿ ಕಿಡಿಗೇಡಿಗಳಿಗೆ ಅರ್ಥ ಆಗ್ತಾಯಿಲ್ಲ. ದಯಮಾಡಿ ಎಲ್ಲರೂ ಸಪೋರ್ಟ್ ಕೊಡಿ ಇದಕ್ಕೆ. ಎಲ್ಲರೂ ಸೇರಿ ನಾವೆಲ್ಲ ಒಂದಾದರೆ ಖಂಡಿತ ಇಂತಹ ಒಂದು ಏನೇನು ಬ್ಯಾಡದೇ ಇರತಕ್ಕಂಥ ಯೋಜನೆಗಳಿದೆ, ಆ ಯೋಜನೆಗಳೆಲ್ಲ ಕಿತ್ತೊಗೆಯೋಣ. ಮುಂದಿನ ದಿನಗಳಲ್ಲಿ ನಾವು ಕೂಡ ಶಾಂತತೆಯಿಂದ ಬದುಕೋದಕ್ಕೆ ಮತ್ತು ನಮ್ಮ ಧರ್ಮದ ಬಗ್ಗೆ, ನಮ್ಮ ಶಾಸ್ತ್ರದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಬಿಂಬಿಸುವಂಥ ಕಾರ್ಯಕ್ರಮಗಳಿಗೆ ನಾವು ಮುನ್ನುಡಿ ಆಡೋಣ. ಮೋದಿಜಿಯವ್ರ ಜೊತೆ ಸೇರಿಕೊಂಡು ನಾವು ಕೈ ಜೋಡಿಸೋಣ, ನಾವು ಮುನ್ನಡೆಯೋಣ, ನಮ್ಮ ದೇಶವನ್ನು ಮುನ್ನಡೆಸೋಣ, ನಮ್ಮ ಸಂಸ್ಕೃತಿಯನ್ನು ಮುನ್ನಡೆಸೋಣ, ನಮ್ಮ ಜವಾಬ್ದಾರಿಯನ್ನು ಅರಿಯೋಣ. ಮೊದಲಾಗಿ ನೋಡಿ, ದೇಶ ಕಂಡ ಅತ್ಯುತ್ತಮ ಪ್ರಧಾನಮಂತ್ರಿ ಯಾರಾದರೂ ಇದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿಯವರು, ಹಾಗೆ ಇಂದಿನ ನರೇಂದ್ರ ದಾಮೋದರ ಮೋದಿಜಿಯವರು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ ಹಿರೇಕರು. ನಮ್ಮ ಮೋದಿಜಿಯವರು ಇಡೀ ಪ್ರಪಂಚವನ್ನು ಸುತ್ತಿದ್ದಾರೆ. ಪ್ರಪಂಚದ ಎಲ್ಲ ಭಾಷೆಯ ಎಲ್ಲ ಧರ್ಮದ ದೇಶಕ್ಕೂ ಒಂದು ಬಾರಿ ಭೇಟಿ ಕೊಟ್ಟು ಆಯಾ ದೇಶದ ಕಾರ್ಯಚಟುವಟಿಕೆಗಳು, ವಿಸ್ತಾರ ಹಾಗೂ ಆ ಸಂಸ್ಕೃತಿಯ ಬಗ್ಗೆ ತೀರ ತಳಮಟ್ಟದಿಂದ ಅಧ್ಯಯನ ಮಾಡಿ ತಿಳ್ಕೊಂಡು ಬಂದಿದ್ದಾರೆ. ಅಧ್ಯಯನ ಮಾಡೋದು ಅಂತಂದರೆ ಒಂದು ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಧ್ಯಯನ ಮಾಡೋದಂತಲ್ಲ, ಅಲ್ಲಿನ ವಾತಾವರಣ ಹಾಗೂ ಅಲ್ಲಿನ ಆಚರಣೆ, ನಂಬಿಕೆ, ಧಾರ್ಮಿಕತೆ ಎಲ್ಲವನ್ನೂ ಒಟ್ಟುಗೂಡಿ ತಿಳ್ಕೊಂಡು ಬಂದಂಥ ಸಂದರ್ಭ. ಶ್ರೀಯುತ ಮೋದಿಜಿಯವರು ಭಾಳ ಅತ್ಯಂತ ಮೇಧಾವಿಗಳು. ಅವರು ತಿಳ್ಕೊಂಡು ಬಂದಂಥ ಸಂದರ್ಭ ಹಾಗೂ ಈಗ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ರೀತಿ, ಹಲವು ಯೋಜನೆಗಳನ್ನ ತೆಗೆದಾಕ್ತಾ ಇರೋಂಥ ರೀತಿ ಆಗಿರ್ಬೋದು, ಮತ್ತು ಸೇರಿಸುವಂಥ ರೀತಿ ಆಗಿರ್ಬೋದು. ನೋಡಿ, ಅಂಬೇಡ್ಕರ್ ಅವರು ಈ ಬೇರೆ ಅನ್ಯ ಸರ್ಕಾರ ಯಾವುದೇ ಆಗಿರಲಿ, ಅನ್ಯ ಸರ್ಕಾರ ಅವ್ರನ್ನ ಮೂಲೆ ಗುಂಪು ಮಾಡಿತ್ತು. ಅಂಥ ವ್ಯಕ್ತಿಯ ಒಂದು ಮರಣದ ಜಾಗವನ್ನು ಐತಿಹಾಸಿಕ ಜಾಗವನ್ನಾಗಿ ಮಾಡುವಂಥ ನಿಟ್ಟಿನಲ್ಲಿ, ಹಾಗೆ ಇತಿಹಾಸ ಪ್ರಸಿದ್ಧ ಸ್ಥಳವಾಗಿ ಪ್ರವಾಸಿ ತಾಣವಾಗಿ ಮಾಡುವಂಥ ನಿಟ್ಟಿನಲ್ಲಿ ಕೈಗೊಂಡಂಥ ಸರ್ಕಾರ ಮೋದಿ ಸರ್ಕಾರ. ಹಾಗೆ ಇದ್ರ ಜೊತೆ ಜೊತೆಗೆ ಇವತ್ತು ಆರ್ಟಿಕಲ್ 30 ತೆಗಿಬೇಕಾದ್ರೆ ಮೋದಿ ಸರ್ಕಾರನೇ ಬರಬೇಕಾಯಿತು. ಜಮ್ಮು ಕಾಶ್ಮೀರದಲ್ಲಿ 370 ಒಂದು ಆ್ಯಕ್ಟ್ ತೆಗಿಬೇಕಾದ್ರೆ ಮೋದಿ ಸರ್ಕಾರವೇ ಬರಬೇಕಾಯಿತು.